ಹಿರಿಯ ಸಮಾಜ ಸೇವಕರು, ಧರ್ಮದರ್ಶಿಗಳು ಮತ್ತು ದಾನಿಗಳಾದ ದಿವಂಗತ ಶ್ರೀ ಸದಾಶಿವ ಚಿಂಚನಸೂರ್ ಅವರ 5ನೇ ಪುಣ್ಯಸ್ಮರಣೆ ಅಂಗವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಗರದ ಕೇಂದ್ರ ಬಸ್ ನಿಲ್ದಾಣದ ಎದುರುಗಡೆ ಅನ್ನ ಸಂತರ್ಪಣೆ ಮಾಡುವ ಮುಖಾಂತರ 5ನೇ ಪುಣ್ಯಸ್ಮರಣೆ ಆಚರಿಸಲಾಯಿತು. ಈ ಅನ್ನ ಸಂತರ್ಪಣೆಯ ಕಾರ್ಯಕ್ರಮವನ್ನ ಮಾನ್ಯ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರು ಶ್ರೀ ಅಲ್ಲಮಪ್ರಭು ಪಾಟೀಲ್ ಚಾಲನೆ ನೀಡಿದರು.
ಸಚಿನ್, ರಾಘು ಬಾಜು. ರಾಘು.
ಶ್ರೀ ಸದಾಶಿವ ಚಿಂಚನಸೂರ್ ಅವರ ರಾಜಕೀಯ ಜೀವನ ಮತ್ತು ಸಮಾಜ ಸೇವೆಯನ್ನ ಮೆಲುಕು ಹಾಕಿದ ಮತ್ತು ಅವರ ಜೊತೆಗಿನ ಒಡನಾಟದ ದಿನಗಳನ್ನ ನೆನಪಿಸಿದ್ರು. ಮುಂದಿನ ದಿನಗಳಲ್ಲಿ ಅವರ ಸುಪುತ್ರ ರಾಘವೇಂದ್ರ ಚಿಂಚನಸೂರ್ ಆಗಲಿ ಹಾರೈಸಿದ್ರು ಮತ್ತು ಬಡ ಮಕ್ಕಳಿಗೆ ನೆರವಾಗಲೆಂದು ಗ್ರಂಥಾಲಯ ಸ್ಥಾಪಿಸುವ ಯೋಜನೆ ಮಾಡಿದ್ದು, ಅವರ ಕಾರ್ಯಕ್ಕೆ ಅವರ ತಂದೆಯ ಆಶೀರ್ವಾದ ಮತ್ತು ನಮ್ಮೆಲ್ಲ ಜನರ ಸಹಕಾರ ಇರುತ್ತದೆ ಎಂದು ಹೇಳಿದರು.
ಇವತ್ತು ನಮ್ಮ ಆತ್ಮೀಯ ಮಿತ್ರರು, ಹಿರಿಯರು ಆಗಿರ್ತಕ್ಕಂಥ ಒಳ್ಳೆಯ ಸಮಾಜ ಸೇವಕರು, ಧರ್ಮಾಭಿಮಾನಿಗಳು ಮತ್ತು ಸದಾ ಧರ್ಮಸಿಂಗ್ ಸಾಹೇಬರ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಜೊತೆಗೆ ಒಡನಾಟ ಇರ್ತಕ್ಕಂಥವ್ರು, ಸಮಾಜದಲ್ಲಿ ಅನೇಕ ಸದಸ್ಯ ಆಗಿ ಕೆಲಸ ಮಾಡಿರ್ತಕ್ಕಂಥ, ಕಾಂಗ್ರೆಸ್ ಪಕ್ಷದ ನಾಯಕರಾಗಿ ಕೆಲಸ ಮಾಡಿರ್ತಕ್ಕಂಥ ಸದಾಶಿವ ಚಿಂಚನಸೂರವರು ನಮ್ಮ ನಗರಿ 5 ವರ್ಷಗಳಾದವು. ಇವತ್ತು 5ನೇ ಪುಣ್ಯಸ್ಮರಣೆಯನ್ನು ನಾವು ಅನ್ನ ದಾಸೋಹ ಮಾಡೋದ್ರ ಜೊತೆಗೆ ಅವರ ಮನೆಯವರು, ಅವರ ಪುತ್ರರು, ಅವರ ಆತ್ಮೀಯ ಬಂಧುಗಳು, ಅವರೆಲ್ಲ ಮಿತ್ರರು ಸೇರಿ ಇವತ್ತೇನು ಸಾರ್ವಜನಿಕರಿಗೆ ಅವರ ಹೆಸರಿನಿಂದ ಅನ್ನ ಸಂತರ್ಪಣೆ ಮಾಡತಕ್ಕಂಥ ಅನ್ನದಾನ ಎಲ್ಲಕ್ಕಿಂತ ಮಿಗಿಲಾದ ಒಳ್ಳೆಯ ದಾನ. ಆ ಒಂದು ದಾನ ಕಾರ್ಯಕ್ರಮವನ್ನು ನಾವೆಲ್ಲ ಭಾಳ ಸಂತೋಷದಿಂದ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾದ ಸಚಿನ್ ಶಿರ್ವಾಳ್ ಅವರು, ಸಜ್ಜಾದ್ ಅಲಿ ಅವರು, ಅವರ ಆತ್ಮೀಯ ಮಿತ್ರರು ನಮ್ಮ ಕೊಠಾರಿ ಅವರು ಯಾವಾಗಲೂ ಅವರು
ಜೀವನೋದ್ದಕ್ಕೂ ಅನೇಕ ಸಮಾಜ ಕಾರ್ಯಗಳು, ಸಮಾಜ ಸೇವೆ ಅಂತೇಳಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ರು. ಈ ಗುಲ್ಬರ್ಗಕ್ಕೆ ಶಾಲೆಗಳು ತರೋದಾಗಲಿ, ಗುಲ್ಬರ್ಗಕ್ಕೆ ಅನ್ನದ ಗೋಡೌನ್ ಚಾಲು ಮಾಡೋದಾಗಲಿ, ಆಮೇಲೆ ಬಾಂಡೆಡ್ ಲೇಬರ್ಸ್ಗಳನ್ನು ಮುಕ್ತಿ ಕೊಡುವಂಥದ್ದಾಗಲಿ, ಆಮೇಲೆ ಅನೇಕ ದಲಿತ ಸಂಬಂಧಪಟ್ಟ ಚಳುವಳಿಗಳಾಗಲಿ, ಇಂಥ ಅನೇಕ ಹೋರಾಟಗಳು ಮಾಡ್ಕೋತ ನಮ್ಮ ತಂದೆಯವರು ತಮ್ಮ ಜೀವನ ಸಾಗಿಸಿದರು. ಹಾಗಾಗಿ ಇದು 5ನೇ ವರ್ಷ ನಮ್ಮ ತಂದೆಯವರು ತೀರ್ಕೊಂಡು 5ನೇ ವರ್ಷ ಇದು. 5ನೇ ವರ್ಷದ ಪುಣ್ಯ ಸ್ಮರಣೆ. ಪ್ರತಿ ವರ್ಷ ಕೂಡ ನಾವು ಅನ್ನದಾಸೋಹ ಮಾಡ್ತೀವಿ. ಸರ್ಕಾರಿ ಶಾಲೆ ಮಕ್ಕಳಿಗೆ ಸ್ಟಡಿ ಕಿಟ್ಗಳನ್ನು ಹಂಚ್ತೀವಿ. ನಮ್ಮ ಮುಂದಿನ ಗುರಿ ಏನಂತಂದರೆ, ನಾವೊಂದು ಸಾರ್ವಜನಿಕ ಗ್ರಂಥಾಲಯ ಓಪನ್ ಮಾಡಬೇಕು ನಮ್ಮ ತಂದೆಯವರ ಹೆಸರ ಮೇಲೆ ಅಂತೇಳಿ. ಹಾಗಾಗಿ ತಮ್ಮೆಲ್ಲರ ಆಶೀರ್ವಾದ, ಮಾಧ್ಯಮದವರ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ ಅದು ನೆರವೇರುತ್ತೆ ಅಂತೇಳಿ ನಾವು ಆಸೆ ಇಟ್ಕೊಂಡಿದ್ದೆವು. ಇದೇ ರೀತಿಯಾಗಿ ಮುಂದೆ ಕೂಡ ನಾವು ಹಲವಾರು ಸಮಾಜಮುಖಿ ಕಾರ್ಯಗಳು ನಮ್ಮ ತಂದೆಯವರ
ಅಷ್ಟೇ ಅಲ್ಲ, ಸಮಾಜ ಸೇವೆಗಳನ್ನು ಕೂಡ ಮಾಡಿದರು. ಅವರಿಗೆ ತಕ್ಕಂತೆ ಅವರ ಪುತ್ರರು ಕೂಡ ರಾಘವೇಂದ್ರ ಚಿಂಚನಸೂರವರು ಕೂಡ ಕಮಲಾಪುರ ಮತಕ್ಷೇತ್ರದಲ್ಲಿ ಈಗಾಗಲೇ ಒಂದು ಸಲ ಅವರು MLA ಇದಕ್ಕೆ ನಿಂತಿದ್ದರು ಆದ್ಮಿ ಪಕ್ಷದಿಂದ. ಇವತ್ತು ಅವರು ಬಹಳಷ್ಟು ಒಳ್ಳೆಯ ಸಮಾಜ ಕಾರ್ಯಗಳನ್ನು, ಅವರ ತಂದೆಯಂತೆ ಸಮಾಜ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದೆನೂ ಕೂಡ ಅವರಿಗೆ ದೇವರು ಆಯುಷ್ಯ ಆರೋಗ್ಯವನ್ನು ಎಲ್ಲವನ್ನು ಕೊಟ್ಟು ಇದೇ ರೀತಿ ಅನ್ನ ಸಮರ್ಪಣೆಯನ್ನು, ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅವರಿಗೆ ಇದೇ ರೀತಿ ಯಶಸ್ಸನ್ನು ಕಾಣಲಿ ಅಂತಕ್ಕಂಥ ಆಶೆಯನ್ನು ನಾವು ಇಟ್ಕೊಂಡು, ಅವರಿಗೆ ಎಲ್ಲ ಅನ್ನದಾಸೋಹದ ಎಲ್ಲ ಸವಿದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು, ಎಲ್ಲ ಜನರು ಅವರಿಗೆ ದೇವರಲ್ಲಿ ಇದೇ ಒಂದು ಆಸೆಯನ್ನು ಕೊಡಲಿ, ಇದೇ ಒಂದು ಮುಂದುವರಿಸಲಿ ಅಂತಕ್ಕಂಥ ನಾವು ಮನೋಭಾವ.
ಈ ಕಾರ್ಯಕ್ರಮವನ್ನು ಅವರ ಮೂವರು ಸುಪುತ್ರರಾದ ಸಿದ್ಧಾರ್ಥ್, ಸತೀಶ್ ಮತ್ತು ರಾಜಕೀಯ ಯುವ ಮುಖಂಡರಾದ ಡಾಕ್ಟರ್ ರಾಘವೇಂದ್ರ ಚಿಂಚನಸೂರ್ ಅವರು ಏರ್ಪಡಿಸಿದ್ದು, ಈ ಸತ್ಕಾರ್ಯದಲ್ಲಿ ಪಾಲಿಕೆ ಸದಸ್ಯ ಮತ್ತು ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸಚಿನ್ ಶಿರ್ವಾಳ, ಬಾಳಿಗೌಡ್ರು, ಶ್ರೀ ಶರಣ್ ಗೌಡ ಅರಕೇರಿ, ಪ್ರವೀಣ್ ದೊಡ್ಡಮನಿ, ಸಾಹೇಬ್ ಗೌಡ ಜಾಪೂರ್, ಸಜ್ಜದ್ ಅಲಿ ಇನಾಮ್ದಾರ್, ಅಶೋಕ್ ಕುಮಾರ್, ಮಳಕಪ್ಪ ಗೋಳ್ ಅಧ್ಯಕ್ಷರು, ಜಿಲ್ಲಾ ಆಮ್ ಆದ್ಮಿ ಪಕ್ಷ, ವಿಠಲ್ ಮಾಕಗೌಡ, ಪರಮೇಶ್ವರ್ ಮತ್ತಿಮುಡು, ಲೋಹಿತ್ ಸುಬೇದಾರ್, ವಿಜಯ ಕುಮಾರ್ ಪಾಟೀಲ್ ಕೋಡಲಹಂಗರಗ ಮತ್ತು ಇತರೆ ಮುಖಂಡರು ಉಪಸ್ಥಿತರಿದ್ದರು.